ರಾಮನ ಲೆಕ್ಕ ಕೃಷ್ಣನ ಲೆಕ್ಕ ಅಂತಾರಲ್ಲ, ಅದಕ್ಕೆ ಇಂದು ಚನ್ನಪಟ್ಟಣ ನಗರಸಭೆಯಲ್ಲಿ ಪಕ್ಕಾ ಲೆಕ್ಕ ಸಿಕ್ಕಿತು. ಇದನ್ನು ಕೇಳಿ ಸ್ವತಃ ನಗರಸಭಾ ಸದಸ್ಯರನ್ನೇ ಹುಬ್ಬೇರಿಸುವಂತೆ ಮಾಡಿತು. ಹೌದು, ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ 2025ನೇ ಸಾಲಿನ ಮಾರ್ಚ್ನಿಂದ ಮೇವರೆಗೆ ಲೆಕ್ಕಪತ್ರ ಮಂಡನೆ ವೇಳೆ ಲೆಕ್ಕ ಅಧೀಕ್ಷಕ ಚಂದ್ರು ಕಚೇರಿ ಸಭಾಂಗಣಕ್ಕೆ ಕುರ್ಚಿಗಳನ್ನು ಖರೀದಿ ಮಾಡಿ ಬಿಲ್ ಪಾವತಿ ಮಾಡಿರುವ ಬಗ್ಗೆ ಸಭೆಗೆ ಮಾಹಿತಿ ನೀಡಿದರು. ಕುರ್ಚಿಗಳ ಖರೀದಿಗೆ ₹1,95,408 ಪಾವತಿ ಮಾಡಿರುವುದಾಗಿ ಹೇಳಿದರು. ಈ ವೇಳೆ ಸದಸ್ಯರೊಬ್ಬರು ತಾವು ಕುಳಿತಿರುವ ಕುರ್ಚಿ ಬೆಲೆ ಕೇಳಿದಾಗ ಪ್ರತಿ ಕುರ್ಚಿಗೆ 4,200 ರೂಪಾಯಿ ಪಾವತಿಸಿರುವುದಾಗಿ ಮಾಹಿತಿ ನೀಡಿದಾಗ ಕುಳಿತ ಕುರ್ಚಿಗಳನ್ನೇ ಸದಸ್ಯರು ಮತ್ತೊಮ್ಮೆ ಮುಟ್ಟಿ ಮುಟ್ಟಿ ನೋಡಿದರು. ಈ ಬಗ್ಗೆ ಹೆಸರು ಬಹಿರಂಗಪಡಿಸಲು ಇಚ್ಛಿಸದ ಸದಸ್ಯರೊಬ್ಬರು, 24 ಕುರ್ಚಿಗಳಿಗೆ 1,00,800 ರೂಪಾಯಿ ಆಗುತ್ತದೆ. ಈ ಕುರ್ಚಿ ಸುಮಾರು 700-800 ಇರಬಹುದು. ಹೋಗ್ಲಿ 2,000 ಆದರೂ ಆಗಲಿ, ಇಷ್ಟೊಂದು ದುಡ್ಡು ಖರ್ಚು ಮಾಡಿರೋದು ರಾಮಕೃಷ್ಣನ ಲೆಕ್ಕವಲ್ಲವೇ ಎಂದು ಹುಬ್ಬೇರಿಸಿದರು. ವಾಸ್ತವವಾಗಿ ಕೂಡ ಈ ಕುರ್ಚಿಗಳ ಬೆಲೆ ಅಷ್ಟೊಂದು ಇರಲಾರದು ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಯಾರದ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವಂತೆ.